ಕಲಘಟಗಿ ಮತ್ತು ಅಳ್ನಾವರ ಜನತೆಗೆ ಯಾವಾಗಲೂ ನಾನು ಚಿರಋಣಿಯಾಗಿರುತ್ತೇನೆ ಅಂತ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದೇವಿಕೊಪ್ಪ ಗ್ರಾಮದಲ್ಲಿ ಜನರನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಜನರಿಗೆ ಸುಳ್ಳು ಆಶ್ವಾಸನೆ ನೀಡುವ ಕೇಂದ್ರ ಬಿಜೆಪಿ ಸರ್ಕಾರ ಈ ಬಾರಿ ಜನರು ಕಿತ್ತೆಸೇಬೇಕು ಅಂತ ಸಚಿವ ಸಂತೋಷ್ ಲಾಡ್ ಅವರು ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದರು. ಧಾರವಾಡ ಲೋಕಸಭಾ ಚುನಾವಣಾ ಅಭ್ಯರ್ಥಿ ವಿನೋದ್ ಅಸೂಟಿ ಅವರ ಪರ ಬಹಿರಂಗ ಪ್ರಚಾರವನ್ನ ಮಾಡಿದರು. ಪ್ರಚಾರಕ್ಕೆ ಹೋದಲ್ಲಿ ಜೋಶಿ ಅವರು ನಾನು ಮೋದಿ ಅವರನ್ನ ಹಾಗೂ ಜೋಶಿ ಅವರನ್ನ ಬೈತೇನೆ ಅಂತ ಸುಳ್ಳು ಹೇಳ್ತಿದ್ದಾರೆ. ನನ್ನ ರಾಜಕೀಯ ಜೀವನದಲ್ಲಿ ಯಾರನ್ನ ಕೂಡ ನಾನು ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ ಅಂತ ಹೇಳಿದರು. ಬಿಜೆಪಿಯ ಸರ್ಕಾರ ಆಡಳಿತಕ್ಕೆ ಬರುವ ಮುಂಚೆ ಸ್ವಿಸ್ ಬ್ಯಾಂಕ್ನಿಂದ ಹಣ ತಂದು ಪ್ರತಿಯೊಬ್ಬರಿಗೂ 15 ಲಕ್ಷ ರೂಪಾಯಿ, ಪ್ರತಿ ವರ್ಷ ಯುವಕರಿಗೆ 2 ಕೋಟಿ ಉದ್ಯೋಗ ನೀಡ್ತೇನೆ ಅಂತ ಹೇಳಿ ಆ ಕೆಲಸವನ್ನ ಮಾಡಲಿಲ್ಲ. ಅಧಿಕಾರಕ್ಕೆ ಬಂದ ನಂತರ ಪ್ರತಿ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಬಡವರು, ಕೂಲಿ ಕಾರ್ಮಿಕರು ಬದುಕುವುದು ಕಷ್ಟವಾಗಿದೆ. 2016ರಲ್ಲಿ ನರೇಂದ್ರ ಮೋದಿಯವರು ಕಪ್ಪು ಹಣ ವೈಟ್ ಮಾಡ್ತೇನೆ ಅಂತ ರಾತ್ರೋರಾತ್ರಿ ನೋಟ್ ಬ್ಯಾನ್ ಮಾಡಿದಾಗ ಬಡವರು, ರೈತರು ಬ್ಯಾಂಕ್ ಮುಂದೆ ಸಾಲುಗಟ್ಟಿ ನಿಂತು ಬದಲಾವಣೆ ಮಾಡುವಾಗ ಎಷ್ಟು ಜನರು ಹೈರಾಣಾಗಿದ್ದಾರೆ ಅದು ಅವರಿಗೆ ಗೊತ್ತು. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೇಶದ ಸಾಲ 55 ಲಕ್ಷ ಕೋಟಿ ಸಾಲ ಇದ್ದಿದ್ದು, ಬಿಜೆಪಿ 10 ವರ್ಷಗಳ ಅವಧಿಯಲ್ಲಿ 183 ಲಕ್ಷ ಕೋಟಿ ಸಾಲ ಆಗಿದೆ. ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸಿ ನುಡಿದಂತೆ ನಡೆದಿದೆ. ಆದರೆ ಈ ಬಾರಿ ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ SR Patil, Akshay Lad, Kavitha Reddy, Naresh Malnadu, Ningappa Nulvi, Shivayogappa Tunangale, BY Patil, Manjunathagowda Muralli, Basanna Paravapur, Basanna Babukar, Babanna Anchatgere, Balu Khanapur, Kumar Khandekar, Hanumantha Chavaragudda ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, Dharwad.
ಏನ್ ಸಿಕ್ತ ನಮ್ಮ ಹೆಣ್ಮಕ್ಳಿಗೆ ಈ ದೇಶದಲ್ಲಿ? ಅದಕ್ಕೆ ದಯಮಾಡಿ ಅದ್ರ ಜೊತೆಗೆ ನಮ್ಮ 4 ಕಾರ್ಯಕ್ರಮಗಳು ಯಾವ 5 ಕಾರ್ಯಕ್ರಮ ಯಾವುದು ಯಾವುದು? ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಕಾರ್ಯಕ್ರಮ, ಯುವ ನಿಧಿ, ಅನ್ನಭಾಗ್ಯ. ಈ 5 ಕಾರ್ಯಕ್ರಮ ನೀವು ಹೋಲಿಸ್ಕೊಂಡು ನೋಡಿದ್ರೆ ನಿಮಗೆ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಸಿಗ್ತಾ ಇದೆ. ಆ ಇಂದಿರಾ ಗಾಂಧಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅದರಿಂದಲೂ ನಿಮಗೆ 3,000 ರಿಂದ 4,000 ರೂಪಾಯಿ ಸಿಗುತ್ತೆ. ನಿಮ್ಮ ಅಕೌಂಟ್ಗಳಿಗೆ ಇತಿಹಾಸವನ್ನು ತೆಗೆದು ನೋಡಿದ್ರೆ ಬಡವರ ಅಕೌಂಟ್ಗಳಿಗೆ ನೇರವಾಗಿ ದುಡ್ಡು ಬರ್ತಕ್ಕಂಥ ಯಾವುದೇ ಕಾಂಗ್ರೆಸ್, ಯಾವುದೇ ಪಾರ್ಟಿ ಈ ದೇಶದಲ್ಲಿ ಕೆಲಸ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ ಪಾರ್ಟಿ ಮಾತ್ರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ವರ್ಷಕ್ಕೆ ನಮ್ಮ ಸರ್ಕಾರ 60,000 ಕೋಟಿ ಕೊಡ್ತಾ ಇದೀವಿ. ಎಷ್ಟು ವರ್ಷಕ್ಕೆ ಎಷ್ಟು ಕೊಡ್ತಾ ಇದೀವಿ ಕೇಳಿಸ್ಕೊಳ್ರಿ. ಎಷ್ಟು ವರ್ಷಕ್ಕೆ 60,000 ಕೋಟಿ ಕೊಡ್ತಾ ಇದ್ರೆ 5 ವರ್ಷಕ್ಕೆ ಎಷ್ಟಾಯ್ತು? 3 ಲಕ್ಷ ಕೋಟಿ ಆಯ್ತು. ಎಷ್ಟು? ನಮ್ಮ ಸರ್ಕಾರ ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ ಕೊಡ್ತಾ ಇದೀವಿ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಕೇವಲ ಅದಾನಿಗೆ 11 ಲಕ್ಷ ಕೋಟಿ ಆದಾಯ ಇದೆ, ಅಂಬಾನಿಗೆ 25 ಲಕ್ಷ ಕೋಟಿ ಆದಾಯ ಇದೆ. ಏನ್ ಮಾಡ್ಬೇಕು ಈಗ ಬಡವರು? ನೀವು ಅಧಿಕಾರ ಯಾರಿಗೆ ಕೊಟ್ಟಿರಿ? ಯಾರಿಗೆ ಕೊಟ್ಟಿರಿ ಅಧಿಕಾರ? ಮೋದಿ ಸಾಹೇಬ್ರಿಗೆ ತಾವೇನು ಅಧಿಕಾರ ಕೊಟ್ಟಿರಿ? ಕಳೆದ 10 ವರ್ಷದಿಂದ ಟಿವಿ ಮುಖಾಂತರ ಕೇವಲ ಭಾಷಣ ಮಾಡೋದ್ ಬಿಟ್ರೆ ಬಡವ್ರ ಪರವಾಗಿ ಏನ್ ಮಾಡಿಲ್ಲ. ಅದಕ್ಕೆ ಮುಂದೆ ಬರ್ತಕ್ಕಂಥ ಚುನಾವಣೆ ನಾವೆಲ್ಲ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ನಾವೆಲ್ಲರೂ? ಏನ್ ಮಾಡ್ಬೇಕಮ್ಮ? ಏನ್ ಮಾಡ್ಬೇಕೆಲ್ಲ ಗಟ್ಟಿಯಾಗಿ ಹೇಳ್ರಿ. ಅದಕ್ಕೆ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ಹೊಸ ಗ್ಯಾರಂಟಿ ಕೊಟ್ಟದ್ದು. ಹೊಸ ಗ್ಯಾರಂಟಿಯಲ್ಲಿ ಏನಿದೆ ಅಂತಂದ್ರೆ, ಮುಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ 45 ಕೋಟಿ ಹೆಣ್ಮಕ್ಳಿಗೆ, ಎಷ್ಟ್ರಿ? 45 ಕೋಟಿ ಹೆಣ್ಮಕ್ಳಿಗೆ ಭಾರತ ದೇಶದಲ್ಲಿ ವರ್ಷಕ್ಕೆ 1 ಲಕ್ಷ ಅವ್ರಿಗೆ. ಅದಕ್ಕೆ ಮುಂದೆ ಬರ್ತಕ್ಕಂಥ ಚುನಾವಣೆ ನಾವೆಲ್ಲ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ನಾವೆಲ್ಲರೂ? ಏನ್ ಮಾಡ್ಬೇಕಮ್ಮ? ಏನ್ ಮಾಡ್ಬೇಕೆಲ್ಲ ಗಟ್ಟಿಯಾಗಿ ಹೇಳ್ರಿ. ಅದಕ್ಕೆ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ಹೊಸ ಗ್ಯಾರಂಟಿ ಕೊಟ್ಟದ್ದು. ಹೊಸ ಗ್ಯಾರಂಟಿಯಲ್ಲಿ ಏನಿದೆ ಅಂತಂದ್ರೆ, ಮುಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ 45 ಕೋಟಿ ಹೆಣ್ಮಕ್ಳಿಗೆ, ಎಷ್ಟ್ರಿ? 45 ಕೋಟಿ ಹೆಣ್ಮಕ್ಳಿಗೆ ಭಾರತ ದೇಶದಲ್ಲಿ ವರ್ಷಕ್ಕೆ 1 ಲಕ್ಷ ಅವ್ರಿಗೆ ಕೊಡಬೇಕು. ಎಲ್ಲ ಸೇರಿ 4.5 ಲಕ್ಷ ಕೋಟಿ ಭಾರತ ದೇಶದ ಎಲ್ಲ ಬಡವರ ಹೆಣ್ಮಕ್ಳ ಅಕೌಂಟಿಗೆ ಹಾಕ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಮನೆ ಗ್ಯಾರಂಟಿ ಕಾರ್ಡ್ಗಳು ಬಂದವಲ್ಲಮ್ಮ, ಸೈನ್ ಮಾಡಿರಲ್ಲ? ಸೈನ್ ಮಾಡಿ ಇಟ್ಕೊಳ್ಳಿ. ಮೊನ್ನೆ ಏನ್ ರೀತಿ ಸೈನ್ ಮಾಡಿದ್ರಿ, 5 ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಎರಡನೇ ಮಾತನ್ನು ಕೊಟ್ಟಿದ್ದೇವೆ, 3 ಲಕ್ಷ ಕೋಟಿ ರೈತರ ಸಾಲ ಮನ್ನಾ ಮಾಡ್ತಿದ್ದೀವಿ. ಎಷ್ಟು? ಅದಕ್ಕೆ ರೈತ ಮುಖಂಡರಿದ್ದಾರೆ, ಎಲ್ಲ ರೈತಾಪಿ ವರ್ಗದ ಮುಖಂಡರಲ್ಲಿ ಮನವಿ ಮಾಡಿಕೊಳ್ತೇನೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ 3 ಲಕ್ಷ ಕೋಟಿ ರೈತರ ಸಾಲ ಮನ್ನಾ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಕಾಂಗ್ರೆಸ್ ಪರ ಗಾಳಿ ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ಏನು ನರೇಗಾದಲ್ಲಿ ಕೆಲಸ ಮಾಡ್ತಿದ್ದಾರೆ, ಇವತ್ತು 26 ಕೋಟಿ ಜನರು ಕೆಲಸ ಮಾಡ್ತಿದ್ದಾರೆ ನರೇಗಾದಲ್ಲಿ. ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ? ಈ ಕಾರ್ಯಕ್ರಮ ಮಾಡಿದ್ರು ಯಾರು? ಯಾರು ಮಾಡಿದ್ರಿ? ಬಿಜೆಪಿ ಮಾಡಿದ್ರ? ಮುಂದೆ ಅಧಿಕಾರಕ್ಕೆ ಬಂದ್ರೆ ನರೇಗಾದಲ್ಲಿ ಈಗೇನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಕೇಂದ್ರ ಸರ್ಕಾರ 400 ರೂಪಾಯಿ ಕೊಡ್ತತೆ, ರಾಜ್ಯ ಸರ್ಕಾರ 120 ರೂಪಾಯಿ ಕೊಡುತ್ತೆ. ಮುಂದೆ ಬರ್ತಕ್ಕಂಥ ನರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಣಾಳಿಗೆ ಗಂಡಾಳಿಗೆ ದಿನಕ್ಕೆ 520 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಇದು ನಮ್ಮ ಕಾಂಗ್ರೆಸ್ ಪಕ್ಷ ಬಡವರ ಪರ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಬರೇ ಉದ್ಯಮೆದಾರರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಮುಂದೆ ಬರ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ. ಕೊನೆಯದಾಗಿ ನಾನು ಪ್ರಾರಂಭ ಮಾಡಿರ್ತಕ್ಕಂಥ, ನೀವು ಮಾಡಿರ್ತಕ್ಕಂಥ ಆಶೀರ್ವಾದದಿಂದ ನಾನು ಈ 36 ಕೆರೆಗಳನ್ನ ತುಂಬಲಿಕ್ಕೆ ಪ್ರಾರಂಭ ಮಾಡಿದೆ. 5 ವರ್ಷ ಅವಧಿ ಬಿಜೆಪಿ ಹೋಯ್ತು, ಏನು ಕೆಲಸ ಆಗಿಲ್ಲ. ಈಗ ಎಲ್ಲಾ ಕೆರೆಗಳಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಳೆಗಾಲ ಬಂದ ತಕ್ಷಣ ಎಲ್ಲಾ 36 ಕೆರೆಗಳು ಮೊದಲನೇ ಹಂತದಲ್ಲಿ ಜೂನ್, ಜುಲೈ, ಆಗಸ್ಟ್ ಒಳಗೆ ಎಲ್ಲ ಕೆರೆಗಳಿಗೆ ತುಂಬಿಸ್ತಕ್ಕಂಥ ಕೆಲಸ ಸಂತೋಷ್ ಲಾಡ್ ಮಾಡ್ತಾನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಅದ್ರ ಜೊತೆಗೆ ಎರಡನೇ ಹಂತದಲ್ಲಿ ಮತ್ತೆ 100 ಕೆರೆ ತಗೊಂಡಿದ್ದೀವಿ. ಮೊದಲನೇ ಹಂತ 36 ಕೆರೆ ಇದೆ. ಇದಾದ ತಕ್ಷಣ ಎರಡನೇ ಹಂತದಲ್ಲಿ 100 ಕೆರೆ ತಗೊಳ್ತೀವಿ. ನಮ್ಮ ಸರ್ಕಾರದ ಅವಧಿ ಒಳಗಡೆ ಸುಮಾರು ಈ 100 ಕೆರೆ ಪ್ಲಸ್ 36 ಕೆರೆ, ಎಲ್ಲಾ 136 ಕೆರೆಗಳಿಗೆ ನೀರು ಮುಟ್ಟಿಸ್ತಕ್ಕಂಥ ಕೆಲಸ ನಿಮ್ಮ ಸೇವಕನಾದ, ನಿಮ್ಮ ಮನೆ ಮಗನಾದ ಸಂತೋಷ್ ಲಾಡ್ ಪ್ರಾಮಾಣಿಕ ಮಾಡ್ತಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದೀವಿ. ನಮ್ಮ ಚುನಾವಣೆ ಬಂದ ನಾನು ಮಾತನಾಡ್ತೇನೆ. ಆದ್ರೆ ಇವತ್ತಿರ್ತಕ್ಕಂಥ ಚುನಾವಣೆ ಇದು ಕೇಂದ್ರದ ಚುನಾವಣೆ ಇದೆ, ಇದು ದೇಶದ ಚುನಾವಣೆ ಇದೆ. ಇಲ್ಲಿ ಬಸವ, ಬುದ್ಧ, ಅಂಬೇಡ್ಕರ್ ಚುನಾವಣೆ ಇದೆ. ಒಂದು ಜಾಗದಲ್ಲಿ ಕೋಮುವಾದಿ ಜನರಿಗೆ ಸುಳ್ಳು ಹೇಳಿ ಜಾತಿ ಜಾತಿಯಲ್ಲಿ ಒಳಬೀಜವನ್ನು ಬಿತ್ತು ಹಿಂದೂ ಮುಸ್ಲಿಂ ನಡುವೆ ಡಿಫರೆನ್ಸ್ ಗಳನ್ನ ತಂದು ವೋಟ್ ಕೇಳ್ತಕ್ಕಂತ ಬಿಜೆಪಿ ಪಕ್ಷಕ್ಕೆ ತವಳ ತಕ್ಕ ಪಾಠವನ್ನು ಕಲಿಸಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಶೋಷಿತ ವರ್ಗಗಳು, ಬಡವರ ಪರವಾಗಿರ್ತಕ್ಕಂಥ, ದೀನದಲಿತರ ಪರವಾಗಿರ್ತಕ್ಕಂಥ ಯಾವುದೇ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ತಮ್ಮ ಗಮನಕ್ಕೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಮೇ 7ನೇ ತಾರೀಕು ವಿನೋದ್ ಅಸೂಟಿ ಅವರು ಯುವಕರಿದ್ದಾರೆ. ಒಬ್ಬ ಸಾಮಾನ್ಯ ವರ್ಗ ಕುಟುಂಬದಿಂದ ಬಂದಿರತಕ್ಕಂಥ ಹುಡುಗ, 33 ವರ್ಷ ವಯಸ್ಸು. ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ 20 ವರ್ಷ ನಾವು ಗೆಲ್ಸಿವಿ, ಗೆಲ್ಸಿವಿಲ್ಲಮ್ಮ?
20 ವರ್ಷದಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನಾದ್ರು ಕೆಲಸ ಮಾಡಿದಾರೆ ನಮಗೆ ಕಣ್ಣಿಗೆ ಕಾಣ್ತದ? ಕಾಣ್ತದೇನ್ರಿ? ನಾವು ವೈಯಕ್ತಿಕವಾಗಿ ಪ್ರಹ್ಲಾದ್ ಜೋಶಿ ಸಾಹೇಬ್ರ ವಿರುದ್ಧ ಇಲ್ಲ, ಬಿಜೆಪಿಗೂ ನಮಗೆ ಏನೋ ಬಹಳ ವಿರುದ್ಧ ಇಲ್ಲ ಪರ್ಸನಲ್ ಆಗಿ. ಆದ್ರೆ ಕಾರ್ಯಕ್ರಮಗಳು ನಾವು ಬಿಜೆಪಿ ವಿರುದ್ಧವಾಗಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರ ವಿರುದ್ಧವಾಗಿ ಅಥವಾ ಮೋದಿ ಸಾಹೇಬ್ರ ವಿರುದ್ಧವಾಗಿ ಮಾತನಾಡ್ತಿಲ್ಲ. ಮೋದಿ ಸಾಹೇಬರು ಏನು ಕೆಲಸ ಮಾಡಿಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮ್ಮ ಪಾರ್ಟಿ ನರೇಂದ್ರ ಮೋದಿ ಸಾಹೇಬ್ರ ಮಖ ನೋಡು ಓಟ್ ಹಾಕಿ ಓಟ್ ಹಾಕಿ ಅಂತ ಜನಕ್ಕೆ ಏನ್ ಹೇಳ್ತಿರಲ್ಲ, ನೀವಾಗಿರ್ಲಿ, ನಿಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಏನು ಕೆಲಸ ಮಾಡಿಲ್ಲ. ಮಾಡಿರ್ತಕ್ಕಂಥದ್ದು ಕೇವಲ ಕೇವಲ ಸಾಹುಕಾರ ಪರವಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನು ಯಾರು ಏನು ಗೊತ್ತಿಲ್ಲ, ನಾನು ಯಾವ ದಿಕ್ಕಿನಿಂದ ಬಂದಿಲ್ಲ ನನಗೆ ನಿಮಗೆ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ 2008ನೇ ಇಸ್ವಿಯಲ್ಲಿ, 13ರಲ್ಲಿ, ತಿರ್ಗಾ 23ರಲ್ಲಿ 3 ಬಾರಿ ನನಗೆ ಕೆಲಸದಿರ್ತಾವು. ನಾನು ರಾಜಕೀಯದ 1 ರೂಪಾಯಿನ ಲಾಭ ಮಾಡಿಲ್ಲ, ನಾನು ಮುಂದೆ ಮಾಡಕ್ ಹೋಗುದಿಲ್ಲ. ನಾನು ಎಲ್ಲಿವರೆಗೆ ದೇವರ ಶಕ್ತಿಯನ್ನು ಕೊಟ್ಟಿದ್ದೇನೆ ಪ್ರಾಮಾಣಿಕವಾಗಿ, ನನಗೆ ಎಲ್ಲಿವರೆಗೆ ದೇವರ ಶಕ್ತಿಯನ್ನು ಕೊಟ್ಟಿದ್ದೇನೆ ಪ್ರಾಮಾಣಿಕವಾಗಿ ಕಲಘಟಗಿ ಹಾಗೂ ಅಣ್ಣವರ ಮತಕ್ಷೇತ್ರದ ಜನಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನನಗೆ ಯಾವುದು ಜಾತಿ ಇಲ್ಲ. ಏನೇನೋ ಹೇಳಿದ್ರು ಜನ, ನೂರಾರು ಹೇಳಿದ್ರು ನನ್ನ ವಿರುದ್ಧ, ನನಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಆದ್ರೆ ಬೇಜಾರಿರ್ತಕ್ಕಂಥದ್ದು ನೀವು ಯಾವತ್ತ ನಂಬಳಕ್ ಹೋಗ್ಬೇಡಿ. ನನಗೆ ಯಾವ್ದು ಜಾತಿ ಮಾಡಕ್ ಅಭ್ಯಾಸ ಇಲ್ಲ. ನಾನು ಒಂದೇ ಒಂದು ಗಟ್ಟಿಯಾಗಿ ಹೇಳ್ತೀನಿ, ಎಲ್ಲಿ ಬಡವರಿದ್ದಾರೆ ಅಲ್ಲಿ ಪ್ರಾಮಾಣಿಕವಾಗಿ ಸಂತೋಷ ಲಾಡ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಹಂಗಾಗಿ ಬಂಧುಗಳೇ, 7ನೇ ತಾರೀಕು ಈ ಚುನಾವಣೆ ಯಾವ್ದು ಸುಮ್ನೆ ಏನೋ ಸಂಬಂಧ ಇಲ್ಲ ಅನ್ನಂಗೆ ದಯವಿಟ್ಟು ನೋಡಕ್ ಹೋಗ್ಬೇಡ್ರಿ. ಈ ದೇಶದ ಉಳಿವಿನ ಬಡವರ ಪರವಾಗಿರ್ತಕ್ಕಂಥ ಈ ಚುನಾವಣೆ. ಹಂಗಾಗಿ ತಾವೆಲ್ಲ ಸನ್ನದ್ಧರಾಗಿ ಈ ಒಂದು ಚುನಾವಣೆ ವ್ಯವಸ್ಥಿತವಾಗಿ.